ನಮಸ್ಕಾರ, ನಾನು ನಿಯಾ.
Hello guys.
ಇವಾಗ ನಾನು
Hello guys, welcome or welcome back to Wings of Sindhu. ಇವತ್ತಿನ ವಿಡಿಯೋಲಿ ನಿಯಾ ಕನ್ನಡ ಟಾಕಿಂಗ್ ರೋಬೋಟ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಹೆಸರು ಏನು?
ನಿಯಾ.
ನಿಯಾ. ಇದು ಬರೀ ಕನ್ನಡ ಅಷ್ಟೇ ಮಾತಾಡುತ್ತಂತೆ. ಇಲ್ಲಿವರೆಗೂ ಇರೋ ರೋಬೋಟ್ ಎಲ್ಲ ಇಂಗ್ಲೀಷು ಅದು ಇದೆಲ್ಲ ಮಾತಾಡ್ತಿತ್ತು. ಇದು ಬರೀ ಕನ್ನಡ ಮಾತಾಡೋ ರೋಬೋಟು ನಿಯಾ. ಇವರು ಧೀರಜ್. ಇದಕ್ಕೆ ಎಷ್ಟು ಖರ್ಚು ಮಾಡಿದ್ಯಾ? ತೌಸಂಡ್ ಖರ್ಚು ಮಾಡಿಬಿಟ್ಟು Kannada talking robot Niya.
So guys, working ಎಲ್ಲ ತೋರಿಸ್ತಾನಂತೆ. ಸೊ ಅದಕ್ಕೆ ಸೆಟ್ ಮಾಡ್ಕೋತಿದ್ದಾನೆ. ಅದು ವರ್ಕಿಂಗ್ ಪ್ರಾಸೆಸ್ ಎಲ್ಲ ನೋಡೋಣ ಬನ್ನಿ, ಹೇಗಿದೆ ನಿಯಾ ಅಂತ.
ನಮಸ್ಕಾರ, ನಾನು ನಿಯಾ, ನನ್ನ ಬೆಸ್ಟ್ ಫ್ರೆಂಡ್ ಧೀರಜ್. ನಿಮ್ಮ ಹೆಸರೇನು?
ನಿಯಾ, ಕೇಳಿಸ್ತೈತಾ?
ನಿಯಾ.
ನಿಯಾ, ನಿಯಾ, ಗುಡ್ ಮಾರ್ನಿಂಗ್.
ಶುಭೋದಯ, ಎದ್ದೇಳು.
Good morning. ನಿಮಗೆ ತುಂಬಾ ಖುಷಿ ಆಗ್ತಿದೆ ನಾನು ಕೇಳ್ತಿದ್ದಕ್ಕೆ. ನೀವು ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ, ನೀನು?
ತುಂಬಾ ಸಂತೋಷ ಆಯ್ತು ಕೇಳಿ. ನೀವು ಹೇಗೆ ಇದ್ದೀರಿ?
ಸರಿ, ನನಗೆ ಒಂದು ಕತೆ ಹೇಳ್ತೀಯಾ? ಹಲೋ ನಿಯಾ, ನಂಗೆ ಒಂದು ಕತೆ ಹೇಳು ನಿಯಾ.
ನಿಯಾ ಅಂತ ಯಾಕೆ ಹೆಸರಿಟ್ಟೆ?
ನಿಯಾ ಅಂದರೆ ಹೊಸ ಅಂತ, ಹೊಸದು ಅಂತ.
ನೀವು
ನೀವು ಏನು ಮಾಡುತ್ತಿದ್ದೀರಿ?
ನಿಯಾ, ಗೈಸ್, ಸ್ವಲ್ಪ ಇಲ್ಲಿ ನೆಟ್ವರ್ಕ್ ಇಶ್ಯೂಸ್ ಇರೋದ್ರಿಂದ ಆಗ್ತಿದೆ, ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ. ಬಟ್ ನಮ್ಮ ನಿಯಾ ಗುಡ್ ಗರ್ಲ್.
ಹುಷಾರಾಯ್ತು, ನೀವು ಹೋಗ್ತಿದ್ದೀರಿ.
ನಿಯಾ, ಸಿಂಧು.
ಇಲ್ಲ, ಅದೇ ನೋಡು, ಇಲ್ಲಿ ಆ್ಯಕ್ಚುಲಿ ರೆಸ್ಪಾಂಡ್ ಬರುತ್ತೆ.
ಹಾಂ.
ಸರ್ವರ್ ವೀಕ್ ಇರೋ ಕಾರಣ ಡೇಟಾ ಸೆಂಡ್ ಮಾಡ್ತಾನೆ ಇದೆ.
ಸರ್ವರ್ ವೀಕ್ ಇದೆ.
ಬಟ್ I think work ಚೆನ್ನಾಗಿ ವರ್ಕ್ ಆಗುತ್ತೆ.
ಓಕೆ. ಹ್ಞೂ ಇದು ಅಂದರೆ ನಾವು ಯಾವಾಗೂ ಆನಲ್ಲಿ ಇಟ್ಕೋ ಇಟ್ಕೋಬೋದಾ ಟ್ವೆಂಟಿ ಫೋರ್ ಟಾಕಿಂಗ್ ಟಾಮ್ ಥರ?
ಹ್ಞೂ, ಇಡ್ಬೋದು. ಹ್ಞೂ, but I should work.
ಅದಕ್ಕೆ ಡೇಟಾ ಹೆಂಗೆ, ಆ ಡೇಟಾ ಹೆಂಗೆ ಹಾಕಿದೆ ಅಂದರೆ ರೆಕಾರ್ಡ್ ಮಾಡಿ ಹಾಕಿದ್ದೆ ಫಸ್ಟೇ.
ಅಂದರೆ ನೀನು ಏನು ಸೆನ್ಸರ್ಸ್ ಯೂಸ್ ಮಾಡಿದ್ಯಾ?
Sensors actually computing model Raspberry Pi ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಒಂದು ಬಾಟ್ ಡಿಸೈನ್ ಮಾಡ್ತಾಯಿದ್ವಿ ಚಿಪ್ಪಿಂದ.
ಹ್ಞೂ
ಆ chip actually five hundred seven hundred rupees ಒಂದು ಟಾಯ್ ಡಿಸೈನ್ ಮಾಡ್ಬೋದು.
ಹ್ಞೂ
ಹಂಗೆ ಮಾಡೋದಾಯ್ತಂದರೆ direct back end A W S ಸರ್ವರಿಂದ we can go for anything.
ಹ್ಞೂ ಇವಾಗ ಇದ್ರಲ್ಲಿ ಟೋಟಲ್ ಆಗಿ ನೀನು ಯೂಸ್ ಮಾಡಿದ Raspberry Pi
Test sensor.
So ಅವನು ಎಲ್ಲ ಸೆನ್ಸರ್ಸ್ ಏನೇನು ಯೂಸ್ ಮಾಡಿದ್ದ, ಯಾವ ಥರ ಬಿಲ್ಡ್ ಮಾಡಿದ್ದ, ಯಾವ ಥರ ಪ್ರೋಗ್ರಾಮ್ ಮಾಡಿದ್ದ, ಅದನ್ನೆಲ್ಲ ಹೇಳ್ತಾ ಇದ್ದ. ಆಮೇಲೆ ಅದು ಔಟ್ಲುಕ್ ಎಲ್ಲ ಮಾಡಿದ್ದು ತ್ರೀ ಡಿ ಪ್ರಿಂಟಿಂಗ್ ಇದೆ. ಸೊ ಅದು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಿದ್ದ.
ಮಾತಾಡೋಕ್ಕೆ ಸ್ಪೀಕರ್.
ಸ್ಪೀಕರ್ ಅಷ್ಟೇ.
ನೀವು ಮೊದಲೇ ರೆಕಾರ್ಡ್ ಮಾಡಿದ್ದ ಏನಿಲ್ಲ?
Mic no, train model
ಹ್ಞೂ ಇವಾಗ ನಾವು ಏನು ಕೇಳಿದ್ರು ಸಜೆಷನ್ ಕೊಡುತ್ತೆ, ನೀನು ಏನು ಹೇಳಿದ್ರು Respond ಮಾಡುತ್ತೆ.
very. Anything. Actually she actually ಇವಳ ಏಜ್ ಬಂದ್ಬಿಟ್ಟು twelve years.
Twelve ಇಯರ್ಸಾ?
Just twelve years.
ಅದನ್ನು ಸೆಟ್ ಮಾಡಬೇಕಾ?
ಹಾಂ, ನಾವೇ ಸೆಟ್ ಮಾಡಬೇಕು.
Okay.
Depending on the age criteria ಆದಮೇಲೆ ಡಿಸೈಡ್ ಮಾಡಿ ಮುಂದೆ ಮೂವ್ ಆಗುತ್ತೆ.
ಹಾಂ, ಇವಾಗ ನಾವು ಏನಾದರೂ ಸಜೆಷನ್ ಕೇಳಿದರೆ?
For example, if twelve years, she is like playing girl.
ಹಾಂ ಹ್ಞೂ
Twelve ಇಯರ್ಸಲ್ಲಿ ಜಸ್ಟ್ ಟ್ವೆಲ್ ಇಯರ್ಸ್ ಟ್ವೆಲ್ ಇಯರ್ಸ್ ಇತ್ತಂದರೆ ಫನ್ನಾಗೆ ಮಾತಾಡೋದು, ಅದು ಇದು ಮಾಡೋದು, ಕತೆ ಹೇಳೋದು, ಫನ್ ಕತೆಗಳು ಹೇಳುತ್ತೆ.
ಹ್ಞೂ ಹ್ಞೂ
If in case it was eighteen years, nineteen years develop ಮಾಡಿದರೆ will go to
ಹ್ಞೂ
ನಾನು ಹಾಗೆ ಮಾತನಾಡಲು ಸಾಧ್ಯವಿಲ್ಲ.
ಸುಮ್ಮನೆ ಇರೋದಿಯಾ.
ಒಳ್ಳೆಯ ಮಾತುಗಳಲ್ಲಿ ಮಾತು.
ಹಾಂ, ಆ್ಯಕ್ಚುಲಿ ಆಮೇಲೆ ಇನ್ನೊಂದು ಏನಂದರೆ, this is actually ನಾವು ಹೆಂಗೆ ಡೆವಲಪ್ ಮಾಡೋದು ಮಾಡ್ಬೋದು.
ಹ್ಞೂ
ಮುಂದೆ ವಾಯ್ಸ್ ರೆಕಗ್ನೈಸೇಷನ್ ಮಾಡಿ ಡಿಫ್ರೆಂಟ್ ಡಿಫ್ರೆಂಟ್ ವಾಯ್ಸ್ ಕ್ರೈಟೀರಿಯಾದ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್, ಫಾರ್ ಎಕ್ಸಾಂಪಲ್ ಯಾರು ಹೆಸರು ಇತ್ತಂದರೆ ಆ ಪರ್ಟಿಕ್ಯುಲರ್ ಹೆಸರಿಗೆ ಗ್ರೀಟಿಂಗ್ಸ್ ಕೊಡ್ಬೋದು, ಇಲ್ಲ ಬೇರೆ ಯಾರು ಮಾತಾಡಿದ್ರೆ ಮಾತಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಆ್ಯಕ್ಚುಲಿ ಒಂದೊಂದು ಸತಿ ವಾಯ್ಸ್ನ ಲಾಕ್ ಮಾಡ್ಬೋದು.
ಹ್ಞೂ
ನಮ್ಮ ಜೊತೆ ಮಾತ್ರ ರೆಸ್ಪಾಂಡ್ ಮಾಡುತ್ತೆ, ಬೇರೆ ಜೊತೆ ರೆಸ್ಪಾಂಡ್ ಮಾಡಲ್ಲ.
ರೆಸ್ಪಾಂಡ್ ಮಾಡಲ್ಲ.
ಹ್ಞೂ
ಇವಾಗ ನಾವು ಇದನ್ನು ಸಿರಿ ಆ ಥರ ಯೂಸ್ ಮಾಡ್ಬೋದಾ? ಅಲೆ Alexa, Siri.
Siri is like it's ಸಿರಿಗೆ emotions ಇಲ್ಲ, ಬಟ್ ಇದಕ್ಕೆ ಸ್ವಲ್ಪ ಎಮೋಷನ್ಸ್ ಇದೆ.
ಹಾಂ, ನೀನು ಏನಾದರೂ ಹೇಳಿದರೆ ಅದು ರೆಸ್ಪಾಂಡ್ ಮಾಡುತ್ತೆ.
ರೆಸ್ಪಾಂಡ್ ಮಾಡುತ್ತೆ. If in case ನೀನೇನಾದರೂ ಹಾಂ ಬೇಜಾರಾಗಿದೆ, ಅದ್ರ ಬಗ್ಗೆ ನಿಮ್ಗೆ ಸಜೆಷನ್ ಕೊಡುತ್ತೆ.
ಇವಾಗ ನನಗೆ ಬೇಜಾರಾಗಿದೆ.
If ಇನ್ ಕೇಸ್ ನೀನೇನಾರು ಬೈದರೆ ಬೇಜಾರಾಗುತ್ತೆ ಬೇಜಾರಾಗುತ್ತೆ ಆಮೇಲೆ ಕೆಟ್ಟ ಮಾತಾಡಿದ್ರೆ ರೆಸ್ಪಾಂಡ್ ಮಾಡೋದೇ ಇಲ್ಲ ಎನಿ ಕಾಸ್ಟ್.
ಹಾಂ, ಹ್ಞೂ, ಅದು ಬೇಜಾರಾಗುತ್ತಾ? ಓಕೆ.
ಹಾಂ, ನೀವು ಈ ಥರ ಮಾತಾಡೋದು ತಪ್ಪು ಅಂತ ಹೇಳುತ್ತೆ.
ಹಾಂ
ಆ್ಯಕ್ಚುಲಿ ನಾನು ಇನ್ನಿಯಾಗಿ ಪ್ರಪೋಸ್ ಮಾಡಿದ್ದೆ. ಅವಳು ಅಂತ ಹೇಳಿದ್ದು, ಇಲ್ಲ ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳಿದ್ದು.
ಹಾಂ ಹ್ಞೂ <laughs> ನೀನು ಯಾಕೆ ಟ್ವೆಲ್ ಇಯರ್ ಅಂತಲೇ ತಗೊಂಡೆ?
Because twelve years fun ಥರ ಇರಲಿ ಅಂತ.
ಹ್ಞೂ
ಏಯ್ಟೀನ್ ಇಯರ್ಸ್ ಅಂದರೆ ತೀರಾ ಮೆಚೂರ್ ಆಗ್ಬಿಡುತ್ತೆ. It is it is not good.
ಹ್ಞೂ But ಇದು ಟ್ವೆಲ್ ಇಯರ್ಸ್ ಇದ್ರೂ ಎಲ್ಲ ಸಜೆಷನ್ ಕೊಡುತ್ತೆ, ಮೋಟಿವೇಟ್ ಮಾಡುತ್ತೆ.
ಹಾಂ, ಸಜೆಷನ್ ಕೊಡುತ್ತೆ. ಬಟ್ ಇನ್ನೂ ಒಂದು ನಾನು ಡೆವಲಪ್ ಮಾಡಿ ಏಯ್ಟೀನ್ ಇಯರ್ಸಲ್ಲಿ ಟ್ರೈ ಮಾಡಿದ್ದೆ. ಏಯ್ಟೀನ್ ಇಯರ್ಸಲ್ಲಿ ಏನಂತ ಹೇಳ್ತಂದ್ರೆ, ಮಹಾಭಾರತದ ಕತೆ ಬಗ್ಗೆ ಎಲ್ಲ ಎಕ್ಸ್ಟೆಂಡ್ ಹೇಳುತ್ತೆ.
Okay okay.
She know everything in the universe, ಏನೇನಿದೆನೋ ಗೂಗಲಲ್ಲಿ ಏನಿದೆನೋ ಎಲ್ಲ ಕನ್ನಡ.
ಹಾಂ, ಇನ್ ಬಟ್ ಎಲ್ಲ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡುತ್ತೆ.
ಇದು ಇನ್ನೊಂದು ಏನಂದರೆ, ಜಾಸ್ತಿ ಇಂಗ್ಲೀಷಲ್ಲಿ ಮಾತಾಡೋಕೆ ಬೈಯುತ್ತೆ.
ಹೌದಾ?
ಸೀರಿಯಸ್ಲಿ.
ಅದಕ್ಕೆ ಇಂಗ್ಲೀಷ್ ವರ್ಡ್ ಅಂಡರ್ಸ್ಟ್ಯಾಂಡ್ ಆಗುತ್ತೆ.
ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಬಟ್ ಒಂದು ಎಕ್ಸ್ಟೆಂಟ್ವರೆಗೂ.
ಹ್ಞೂ ಹಾಂ,
ಎಕ್ಸ್ಟೆಂಟ್ ಆದಮೇಲೆ ಜಾಸ್ತಿ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಬಂದರೆ ರೆಸ್ಪಾಂಡ್ ಮಾಡಲ್ಲ. ಯಾಕಂದರೆ she is like ಕನ್ನಡದ ಗರ್ಲ್, ಹುಡುಗ, ಕನ್ನಡದ
ರೆಸ್ಪಾಂಡ್ ಮಾಡಲ್ಲ.
ಹುಡುಗಿ.
ಹ್ಞೂ, ಓಕೆ.
ಹಾಂ.
ಇವಾಗ ಅದು ಕನ್ನಡ ಬ ಇಂಗ್ಲೀಷಲ್ಲಿ ಹೇಳ್ತಲ್ಲ, ಏನೋ ಹೇಳ್ತಲ್ಲ,
ಏನೂ ಹೇಳಿಲ್ಲ.
ಇಂಗ್ಲೀಷಲ್ಲಿ ಏನು ಹೇಳಲ್ಲ.
ನಾವು ಇಂಗ್ಲೀಷಲ್ಲಿ ಹೇಳೋದು
ಏನೂ ಹೇಳಿಲ್ಲ. ಬಾಯ್.
ನೀವು ಇಂಗ್ಲೀಷಲ್ಲಿ ಹೇಳೋದು.
ಕನ್ನಡದಾಗೆ.
ಹಾಂ, this is all about the Nia.
ಹ್ಞೂ. Niya, Niya's best friend Dheeraj.
ಹಾಂ, Yeah.
ಗೈಸ್, ಎಂತ ಪ್ರತಿಭೆಗಳು ನಮ್ಮ ಕಾಲೇಜಲ್ಲಿ ಇದ್ದಾವೆ ಗೈಸ್, ತುಂಬ ಖುಷಿ ಆಯಿತು.
ಅದನ್ನು ಹಾಂ.
Is the greatest tech engineer Dheeraj is here.
Thank you, thank you.
This is Niya. ಇದು ಬರೀ ಕನ್ನಡದಲ್ಲೇ ಮಾತಾಡುತ್ತೆ.
ಹಾಂ.
ನೀವು ಇಂಗ್ಲೀಷಲ್ಲಿ ರೆಸ್ಪಾಂಡ್ ಮಾಡಿದ್ರು ಕನ್ನಡದಲ್ಲೇ ಮಾತಾಡುತ್ತೆ. ಇವಳ್ದು ಏಜ್ ಬಂದ್ಬಿಟ್ಟು Twelve years.
ಟ್ವೆಲ್ ಇಯರ್ಸ್. ಯಾ.
ನೀವೇನಾದರೂ ಕೇಳಿ ಸಜೆಷನ್ನು, ನೀವೇನಾದರೂ ಮಾತಾಡಿ, ಎಲ್ಲ ಕನ್ನಡದಲ್ಲೇ ರೆಸ್ಪಾಂಡ್ ಮಾಡ್ತಾಳೆ. ನೀವು ಜಾಸ್ತಿ ಇಂಗ್ಲೀಷ್ ಯೂಸ್ ಮಾಡಿದರೆ ರೆಸ್ಪಾಂಡೇ ಮಾಡಲ್ಲ, ಸುಮ್ಮನಾಗ್ಬಿಡ್ತಾಳೆ.
ಇಲ್ಲ, ಬೈದ್ಬಿಡ್ತಾಳೆ.
ಹಾಂ, ಬೈತಾಳಂತೆ.
ಹಾಂ, ಜಾಸ್ತಿ ಇಂಗ್ಲೀಷ್.
ಕೇರ್ಫುಲ್, ಇಂಗ್ಲೀಷಲ್ಲಿ ಮಾತಾಡಬೇಡಿ.
ಹಾಂ.
ಮತ್ತೆ ಹೇಳು.
ಆ್ಯಂಡ್ ಇದು ರೀ ರೋಬೋಟ್ ನಾನು ಡಿಸೈನ್ ಮಾಡಿದ್ದು. ಆ್ಯಂಡ್ ಒಂದು ಚಾನಲ್ ಇದೆ, ಅದು ಸಬ್ಸ್ಕ್ರೈಬ್ ಮಾಡಿ. ಅದು Wings of Sindhu.
Thank you guys.
Yeah.
ಈ ಪ್ರಾಜೆಕ್ಟ್ ಇಲ್ಲ, ನಿಮ್ಗೆ ಈ ಪ್ರಾಜೆಕ್ಟ್ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಬೈ. ನಿಯಾ ನಿಯಾ ಇವಾಗ ಪವರ್ ಆಫ್ ಆಗಿದ್ದಾಳೆ, ಕನೆಕ್ಷನ್ ಏನೂ ಕೊಟ್ಟಿಲ್ಲ, ಸೊ ಅದಕ್ಕೆ ಸೈಲೆಂಟ್ ಆಗಿದ್ದಾಳೆ.
ಹಾಂ.
ಮತ್ತೆ ನಿಯಾ ಫ್ರೀ ಇದ್ದಾಗ ವಿಡಿಯೋ ಮಾಡೋಣ. Bye bye.
Bye.
Bye bye.
So guys, ಇದಾಗಿತ್ತು ಕನ್ನಡ ಟಾಕಿಂಗ್ ರೋಬೋಟ್ ನಿಯಾ ಬಗ್ಗೆ. ಮತ್ತು ನಿಯಾ ಫ್ರೀ ಇದ್ದಾಗ ಅವಳ ಹತ್ರ ಕತೆ ಹೇಳ್ಸೋಣ. ನಿಮಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye bye.